ನಾನು ರಾಮ್ಪ್ರಭು ಕೋಳಿ ಅಂತ, Captain Tractor senior area manager, ಕರ್ನಾಟಕದಿಂದ ಮಾತಾಡ್ತಾ ಇರೋದು. ಇದು tractor ಬಂದ್ಬಿಟ್ಟು 20 HP ಕ್ಯಾಟಗರಿಯಲ್ಲಿ ಬರುತ್ತೆ. 30 ವರ್ಷ ಹಳೆ tractor ಕಂಪನಿ ಇದೆ. ಇಂಡಿಯಾದಲ್ಲಿ ಫಸ್ಟ್ mini tractor ಅನ್ನ ಇಂಡಿಜಿನಿಯಸ್ ಆಗಿ ಲಾಂಚ್ ಮಾಡಿದ ಕಂಪನಿ ಅಂದ್ರೆ captain tractor. ಇದು ಟಾಪ್ ಬಂದ್ಬಿಟ್ಟು tractor ಅಲ್ಲ, ಅಡಿಷನಲ್ ಫಿಟ್ ಮಾಡಿದ್ದೇವೆ. ಇದು ವಿಡ್ತ್ 3 ಫೀಟ್ ಬರುತ್ತೆ ಮತ್ತೆ 3.5 ಬರುತ್ತೆ. ಇದ್ರ ವಿಡ್ತ್ 3 ಫೀಟ್ ಇದ್ರೆ ನೀವು ಶುಗರ್ ಕೇನ್ ಅಲ್ಲಿ, ಕಬ್ಬಲ್ಲಿ, ಸೊ ಎರಡು ಗಾಡಿದು ಎವರೇಜ್ ಅಂದ್ರೆ 1ರಿಂದ 1.5 ಲೀಟರ್ ಅಥವಾ 2 ಲೀಟರ್ ಅಂತ ನಾವು ಹೇಳ್ತೇವೆ ಸರ್. ಈಗ ಇದು 20 HP ಆಯ್ತು. ಈಗ ಬನ್ನಿ, 25 HP tractor ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ ಅಂತ. ಜನರಲ್ಗೆ 70,000ರಿಂದ 75,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ ಗೌರ್ಮೆಂಟ್ ಕಡೆಯಿಂದ. SC ST cost ಇತ್ತಂದ್ರೆ 2 ಲಕ್ಷದಿಂದ 2.5 ಲಕ್ಷ ಸಬ್ಸಿಡಿ ಸಿಗುತ್ತೆ. ಸೊ ಪ್ರೆಸೆಂಟ್ ಆಗಿ ನಮ್ಮ ಡೀಲರ್ ಹುಬ್ಬಳ್ಳಿಯಲ್ಲಿ ಇದ್ದಾರೆ, ಹಾವೇರಿಯಲ್ಲಿ ಇದ್ದಾರೆ, ದಾವಣಗೆರೆ ಇದ್ದಾರೆ, ಶಿವಮೊಗ್ಗ ಇದ್ದಾರೆ, ಚಾಮರಾಜನಗರ ಇದ್ದಾರೆ, ಬಿಜಾಪುರ ಈಗ ಪ್ರೆಸೆಂಟ್ ಮಾಡ್ತಾ ಇದ್ದೇವೆ. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾನು ರಾಮ್ಪ್ರಭು ಕೋಳಿ ಅಂತ, Captain Tractor senior area manager, ಕರ್ನಾಟಕದಿಂದ ಮಾತಾಡ್ತಾ ಇರೋದು. ಇದು ಧಾರವಾಡ ಎಕ್ಸಿಬಿಷನ್ ಅಲ್ಲಿ ನಾವು ನಮ್ಮ ಪ್ರಾಡಕ್ಟ್ ಆದಂಥ 20 DI LS tractor ಪ್ರದರ್ಶನಕ್ಕೆ ಇಟ್ಟಿದ್ದೇವೆ. ಇದು tractor ಬಂದ್ಬಿಟ್ಟು 20 HP ಕ್ಯಾಟಗರಿಯಲ್ಲಿ ಬರುತ್ತೆ. So single cylinder Captain tractor engine ಬರುತ್ತೆ, captain tractor ಓನ್ ಇಂಜಿನ್ ಬರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ಕಲರ್ ಆಪ್ಷನ್ ಅಲ್ಲಿ ಬ್ಲ್ಯಾಕ್, ರೆಡ್, ವೈಟ್, ಗ್ರೀನ್ ಮತ್ತೆ ಬ್ಲೂ ಕಲರ್ ಆಪ್ಷನ್ ಅಲ್ಲಿ ಸಿಗುತ್ತೆ. ಇದರ ಫ್ರಂಟ್ ಟ್ರ್ಯಾಕ್ ವಿಡ್ತ್ ಬಂದ್ಬಿಟ್ಟು 3 ಫೀಟು ಮತ್ತು 3.5 ಫೀಟ್ ಎರಡೂ ಬರುತ್ತೆ. ಸೊ ಇನ್ನೊಂದು ಏನಪ್ಪಾ ಈ tractor ವಿಶೇಷತೆ ಅಂದ್ರೆ, ಇದರಲ್ಲಿ ನಿಮಗೆ ಫೀಲ್ಡ್ ಮಾರ್ಷಲ್ ಇಂಜನ್ ಕೂಡ tractor ಅವೈಲಬಿಲಿಟಿ ಇದೆ. ಆ ನಂತರ captain ಓನ್ ಕಂಪನಿ ಇಂಜನ್ ಕೂಡ ಅವೈಲೇಬಲ್ ಇದೆ. ಈ captain tractor ಕಂಪನಿ ಬಗ್ಗೆ ಬಹಳ ಜನ ಹೇಳ್ತಾರೆ, captain tractor ಹೆಸರೇ ಕೇಳಿಲ್ಲಪ್ಪ ಅಂತೇಳಿ. ಬಟ್ ಏನಂದ್ರೆ captain tractor ಆಲ್ಮೋಸ್ಟ್ 30 ವರ್ಷ ಹಳೆ tractor ಕಂಪನಿ ಇದೆ. ಇಂಡಿಯಾದಲ್ಲಿ ಫಸ್ಟ್ mini tractor ಅನ್ನ ಇಂಡಿಜಿನಿಯಸ್ ಆಗಿ ಲಾಂಚ್ ಮಾಡಿದ ಕಂಪನಿ ಅಂದ್ರೆ captain tractor. ಸೊ ಆ ಟೈಮಲ್ಲಿ ಫೀಲ್ಡ್ ಅಲ್ಲಿ ಯಾರೇ mini tractor ಇದ್ದಿತ್ತಲ್ಲ, ಆ ಟೈಮಲ್ಲಿ captain ಅವರು mini tractor ಲಾಂಚ್ ಮಾಡಿದ್ದಾರೆ. captain tractor ಈಗ ಹೇಳ್ಬೇಕಂದ್ರೆ ಆಲ್ಮೋಸ್ಟ್ ಒಂದು 80 ಕಂಟ್ರೀಸ್ಗೆ tractor ನ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ವಿದೇಶಕ್ಕೆ. ಸೊ ಎಕ್ಸ್ಪೋರ್ಟ್ ಅಲ್ಲಿ mini tractor ಅಲ್ಲಿ captain tractor ನಂಬರ್ 1 ಇದೆ. ಸೊ ನೀವು ಗಾಡಿನ ತಿರುಗಿ ನೋಡ್ಬೋದು. ಸೊ ಇದು ಈಗ ನಮ್ದು ಜನರೇಷನ್ ವೈಸ್ ಬಂದ್ರೆ ಇದು 8 ಜನರೇಷನ್ ಬರುತ್ತೆ. ಯಾವ ತರ ನಿಮ್ಮ ಮೊಬೈಲ್ ಅಪ್ಡೇಟ್ ಆಗುತ್ತೆ, ಮೊದಲು ಕೀಪ್ಯಾಡ್ ಮೊಬೈಲ್ ಇದು, ಈಗ ಆಂಡ್ರಾಯ್ಡ್ ಅಲ್ಲಿ ವರ್ಷನ್ ಚೇಂಜ್ ಆಗ್ತಾ ಇದಾವೆ. ಅದೇ ತರ ಫಸ್ಟ್ ಜನರೇಷನ್ ಇಂದ ನಮ್ದು ಈಗ 8th generation ತನ tractor ಬಂದಿದೆ. ಇದು 8th generation tractor. ಇದು ಸಿಂಗಲ್ ಸಿಲಿಂಡರ್ ಬರುತ್ತೆ.
ವಿಡ್ತ್ ಎಷ್ಟು ಬರುತ್ತೆ, ಎದಕ್ಕೆ ಯೂಸ್ ಮಾಡ್ಬೋದು?
ಇದು ವಿಡ್ತ್ 3 ಫೀಟ್ ಬರುತ್ತೆ ಮತ್ತೆ 3.5 ಬರುತ್ತೆ. ಇದ್ರ ವಿಡ್ತ್ 3 ಫೀಟ್ ಇದ್ರೆ ನೀವು ಶುಗರ್ ಕೇನ್ ಅಲ್ಲಿ, ಕಬ್ಬಲ್ಲಿ ಇಂಟರ್ ಕಲ್ಟಿವೇಶನ್ ಮಾಡ್ಲಕ್ಕೆ ಯೂಸ್ ಮಾಡ್ಬೋದು. 4 ಫೀಟಿನ ಸಾಲ ಇತ್ತಂದ್ರೆ 3 ಫೀಟಿನ tractor ಆರಾಮ್ಸೆ ಯೂಸ್ ಮಾಡ್ಬೋದು. ಅದೇ ತರ ನೀವು ತೋಟಗಾರಿಕೆ ಅಂದ್ರೆ ಯಾರು ಅರೆಕನ್ನಟ್ಟು ಅಥವಾ ಬಾಳೆ ಗ್ರೇಪ್ಸು ಆ ತರದ ಏನಾದ್ರು ಕ್ರಾಪ್ಸ್ ಇದ್ರೆ ನೀವು 3.5 ಫೀಟ್ tractor ನ ಪ್ರಿಫರ್ ಮಾಡ್ಬೋದು.
ಗೇರ್ ಸಿಸ್ಟಮ್ ಹೆಂಗಿದೆ, ಹೈಡ್ರಾಲಿಕ್ ಹೆಂಗಿದೆ?
ಇದರ ಗೇರ್ ಸಿಸ್ಟಮ್ ಬಂದ್ಬಿಟ್ಟು ಸೈಡ್ ಶಿಫ್ಟ್ ಇದೆ. ಮೊದಲೆಲ್ಲ ಸೆಂಟರ್ ಶಿಫ್ಟ್ ಬರ್ತಾ ಇದ್ದು, ಸೊ ಈಗ ಸೈಡ್ ಶಿಫ್ಟ್ ಇರೋದ್ರಿಂದ ಸ್ಪೇಸಿಯಸ್ ಜಾಗ ಇದೆ, ನೀವು ಗೇರ್ ನೋಡ್ಬೋದು. ಇದರಲ್ಲಿ ಇನ್ನೊಂದು ಫೀಚರ್ ಅಂದ್ರೆ ಇದರಲ್ಲಿ ಕೂಡ ಆಯಿಲ್ ಬ್ರೇಕ್, ಪವರ್ ಸ್ಟೇರಿಂಗ್ ಬರುತ್ತೆ.
ಪ್ರೈಸ್ ಏನಿದೆ ಮತ್ತೆ ಸಬ್ಸಿಡಿ ಏನಿದೆ?
ಇದು ನೀವು ತೋಟಗಾರಿಕೆ ಮತ್ತು Agriculture ಡಿಪಾರ್ಟ್ಮೆಂಟಲ್ಲಿ ಹೋದರೆ ನಿಮಗೆ ಜನರಲ್ಗೆ 75,000, 70,000ದಿಂದ 75,000 ರೂಪಾಯಿ ಸಬ್ಸಿಡಿ ಸಿಗುತ್ತೆ ಗೌರ್ಮೆಂಟ್ ಕಡೆಯಿಂದ. ಸೊ ಆರ್ಟಿಕಲ್ ಯಾವುದೇ SC ST caste ಇತ್ತಂದರೆ 2 ಲಕ್ಷದಿಂದ 2.5 ಲಕ್ಷ ಸಬ್ಸಿಡಿ ಸಿಗುತ್ತೆ.
ಮತ್ತೆ ಲೋನ್ ಏನಾದ್ರು ಆಗುತ್ತಾ ಏನು?
ಇದು ಬಂದ್ಬಿಟ್ಟು ನಾವು ಕಸ್ಟಮರ್ಗೆ ಸುಲಭವಾದಂಥ ಲೋನ್ ಅವೈಲಬಿಲಿಟಿ ಮಾಡಿಕೊಡ್ತೇವೆ. ಈ ಗಾಡಿಗೆ ಆಲ್ಮೋಸ್ಟ್ ಒಂದು 4 ಲಕ್ಷದಿಂದ 4.5 ಲಕ್ಷ ಲೋನ್ ಆಗುತ್ತೆ. ಸೊ ಕಸ್ಟಮರ್ಗೆ ಏನಪ್ಪ ಅಂದರೆ 2 ಎಕರೆ ಹೊಲ ಇರಬೇಕು, ಸಿಬಿಲ್ ಸ್ಕೋರ್ ಚೆನ್ನಾಗಿದ್ರೆ 4ರಿಂದ 4.5 ಲಕ್ಷ ಲೋನ್ ಆಗುತ್ತೆ. ಸೊ HDFC bank ಇದೆ, ಇಂಡಸ್ ಬ್ಯಾಂಕ್ ಇದೆ, ಕೋಟಕ್ ಮಹೀಂದ್ರಾ ಬ್ಯಾಂಕ್ ಇದೆ, L&T finance ಇದೆ. ಇಷ್ಟೆಲ್ಲ ಬ್ಯಾಂಕ್ ಆಪ್ಷನ್ ನಮ್ಮ ಹತ್ರ ಅವೈಲೇಬಲ್ ಇದೆ.
ಓಕೆ, ನಿಮ್ಮ ಮತ್ತೆ ಡೀಲರ್ಸ್ ಎಲ್ಲೆಲ್ಲಿದ್ದಾರೆ ಅಂತ?
ಸೊ ಪ್ರೆಸೆಂಟ್ ಆಗಿ ನಮ್ಮ ಡೀಲರ್ ಹುಬ್ಬಳ್ಳಿಯಲ್ಲಿ ಇದ್ದಾರೆ, ಹಾವೇರಿಯಲ್ಲಿ ಇದ್ದಾರೆ, ದಾವಣಗೆರೆ ಇದ್ದಾರೆ, ಶಿವಮೊಗ್ಗ ಇದ್ದಾರೆ, ಚಾಮರಾಜನಗರ ಇದ್ದಾರೆ, ಬಿಜಾಪುರ ಈಗ ಪ್ರೆಸೆಂಟ್ ಮಾಡ್ತಾ ಇದ್ದೇವೆ. ಆನಂತರ ಇದರಲ್ಲಿ ಬೆಳಗಾವಲ್ಲಿ ಇದ್ದಾರೆ, ಗದಗಲ್ಲಿ ಇದ್ದಾರೆ, ಗುಲ್ಬರ್ಗ ಇದ್ದಾರೆ. ಬಾಕಿ ಪ್ರೆಸೆಂಟ್ ವೇಕೆಂಟ್ ಇರೋ ಜಾಗದಲ್ಲಿ ಶೀಘ್ರದಲ್ಲೇ ಡೀಲರ್ ಬರ್ತಾರೆ. ಯಾರಿಗೆ ಏನೇ ಎನ್ಕ್ವೈರಿ ಮಾಡೋದಿತ್ತಂದ್ರೂ ನೀವು ವೆಬ್ಸೈಟಲ್ಲಿ ಹೋಗಿ ಎನ್ಕ್ವೈರಿ ಮಾಡ್ಬೋದು.
ಬಾನೆಟ್ ಮಾಡಿದ್ದೀರಿ ಸರ್, ಅದ್ರ ಬಗ್ಗೆ ಮೇಲಿಂದ?
ಹಾಂ, ಇದು ಟಾಪ.
ಹಾಂ, ಟಾಪ್.
ಇದು ಟಾಪ್ ಬಂದ್ಬಿಟ್ಟು ಇದು tractor ಅಲ್ಲ, ಅಡಿಷನಲ್ ಫಿಟ್ ಮಾಡಿದ್ದೇವೆ. ಸೊ ಇದು ಕಸ್ಟಮರ್ದಾಗ ರಿಕ್ವೈರ್ಮೆಂಟ್ ಸಹ ತರಿಸಿ ನಾವು ಫಿಟ್ ಮಾಡಿದ್ದೆವು. ಈ ಟಾಪ್ ಬಗ್ಗೆ ಹೇಳೋದಾಯ್ತಂದ್ರೆ ಈ ಟಾಪ್ ಆಲ್ಮೋಸ್ಟ್ ಒಂದು 20ರಿಂದ 25 ಸಾವಿರಕ್ಕೆ ಬರುತ್ತೆ. ಇದು ಹೈಡ್ರಾಲಿಕ್ ಲಿಫ್ಟಿಂಗ್ ಇದು ಈ ಗಾಡಿದ ಹೈಡ್ರಾಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ಬಂದ್ಬಿಟ್ಟು 700 ಕೆಜಿ ಬರುತ್ತೆ. ಸೊ ಯಾವುದೇ ಇಂಪ್ಲಿಮೆಂಟ್, ರೋಟಾವೇಟರ್, ನೇಗ್ಲ, ಕಲ್ಟಿವೇಟರ್, ಯಾವುದೇ ಇಂಪ್ಲಿಮೆಂಟ್ ನೀವು ಹಾಕಿ ಹೊಡಿಬೋದು. ಈಗ ಇದು 20 HP ಆಯಿತು. ಈಗ ಬನ್ನಿ, 25 HP tractor ಬಗ್ಗೆ ಡೀಟೇಲ್ಸ್ ಹೇಳ್ತೀನಿ ಅಂತ. ಸೊ ಇದು ನಮ್ಮದು 25 HP tractor ಬರುತ್ತೆ, 25 HP ಕ್ಯಾಟಗರಿಯಲ್ಲಿ ಬರುತ್ತೆ. ಇದರಲ್ಲಿ ಇನ್ನೊಂದು ಹೇಳ್ಬೇಕಾದ್ರೆ ಇದು ಸಿಮ್ಸನ್ ಇಂಜಿನ್ ಬರುತ್ತೆ. ಇದರಲ್ಲಿ 2 ಸಿಲಿಂಡರ್ ಸಿಮ್ಸನ್ ಇಂಜಿನ್ ಬರುತ್ತೆ. ಇದು ಕೂಡ 3.5 ಫೀಟ್ ಉದ್ದ ಇದೆ. ಆನಂತರ ಇದ್ರದ್ದು ಪವರ್ ಸ್ಟೇರಿಂಗ್ ಇದೆ, ಆಯಿಲ್ ಬ್ರೇಕ್ ಇದೆ. ಇದ್ರದ್ದು ಕೂಡ ಹೈಡ್ರಾಲಿಕ್ ಕೆಪಾಸಿಟಿ ಬಂದ್ಬಿಟ್ಟು 750 ಕೆಜಿ ಇದೆ. ಸೊ ಇದರಲ್ಲಿ ಕೂಡ ನಿಮಗೆ ಪ್ರತಿ ನಮ್ಮಲ್ಲಿ captain tractor ಅಲ್ಲಿ ಏನು ಖಾಸಿಯತ್ತಪ್ಪ ಅಂದ್ರೆ, ಯಾವುದೇ HP tractor ತಗೋರಿ, 20 HP ತಗೋರಿ, 25 HP ತಗೋರಿ, 28 HP ತಗೋರಿ, ಪ್ರತಿ ಒಂದರಲ್ಲಿ ನಿಮಗೆ 3 ಫೀಟು ಮತ್ತೆ 3.5 ಫೀಟ್ ಅಗಲ ಬರುತ್ತೆ. 3 ಅಡಿ ಮತ್ತೆ 3.5 ಅಡಿ ಅಗಲ ಇರುವಂತ tractor ಬರ್ತವೆ. ಸೆಕೆಂಡ್ ಕಲರ್ ಆಪ್ಷನ್ ಅಲ್ಲಿ ಬಂದ್ರೆ black, white, green, red, blue, ಐದು ತರದ ಕಲರ್ ನಾವು ಆಪ್ಷನ್ ಪ್ರೊವೈಡ್ ಮಾಡ್ತೇವೆ. ಸೊ ಇದ್ರದ್ದು ಕೂಡ ಈಗ ಇದು ಪ್ರೆಸೆಂಟ್ 3.5 ಫೀಟ್ ಉದ್ದ ಇದೆ. ಸೊ ಎರಡು ಗಾಡಿದು ಎವರೇಜ್ ಅಂದ್ರೆ 1ರಿಂದ 1.5 ಲೀಟರ್ ಅಥವಾ 2 ಲೀಟರ್ ಅಂತ ನಾವು ಹೇಳ್ತೇವೆ ಸರ್ ಜನರಲ್. ಯಾಕಂದ್ರೆ ಅವರೇಜ್ ಡಿಪೆಂಡ್ ಆಗುತ್ತೆ, ಭಾಳಷ್ಟು ಫ್ಯಾಕ್ಟರ್ ಅಫೆಕ್ಟ್ ಮಾಡ್ತವೆ. ಯಾಕಂದ್ರೆ ಈಗ ನೇಗ್ಲಿ ಹೊಡೆಯೋದಾಗ ಅವರೇಜ್ ಬೇರೆ ಬರುತ್ತೆ, ರೋಟಾವೇಟರ್ ಹೊಡಿಬೇಕಾದ್ರೆ ಬೇರೆ ಬರುತ್ತೆ, ಕೂರ್ಗಿ ಹಾಕಿ ಇದು ಮಾಡಬೇಕಾದ್ರೆ ಅದ್ರದ್ದು ಅವರೇಜ್ ಬೇರೆ ಬರುತ್ತೆ. ಸೊ 1ರಿಂದ 1.5 ಅಥವಾ 2 ಲೀಟರ್ ವೇರಿಯೇಷನ್ ಆಗ್ತಾ ಇರುತ್ತೆ.
ಪ್ರೈಸ್ ಏನು?
25 HP.
ಇದು ಪ್ರೈಸ್ ಏನು, ಸಬ್ಸಿಡಿ ಎಷ್ಟು, ಯಾವ್ಯಾರಿಗೆ ಎಷ್ಟು?
ಸಬ್ಸಿಡಿ ಎಲ್ಲ ಜನರಲ್ ಆಗಿ ಕಾಮನ್ ಇದೆ. ಜನರಲ್ ಅವರಿಗೆ 70,000, 70ರಿಂದ 75,000, SC ST ದವ್ರಿಗೆ 2 ಲಕ್ಷದಿಂದ 2,40,000 ತೋಟಗಾರಿಕೆ ಇಲಾಖೆ ಹಾಗೂ Agriculture ಇದು ಇಲಾಖೆಯಲ್ಲಿ ಸಿಗುತ್ತೆ. ಸೊ ಮ್ಯಾಕ್ಸಿಮಮ್ ಈಗ ನಾವೆಲ್ಲ ಯಾರೇ ಕಸ್ಟಮರ್ tractor ಪರ್ಚೇಸ್ ಮಾಡ್ಬೇಕಾದ್ರೆ ಈಗೆಲ್ಲ ನಾವು GST rate ಕಡಿಮೆ ಆಗಿದ್ದರಿಂದ ನಾವೀಗ ಆಲ್ಮೋಸ್ಟ್ 5% GST rate ನಾ, ಯಾಕಂದ್ರೆ ಈಗ ಬುಕ್ಕಿಂಗ್ ತಗೋತಾ ಇದ್ದೇವೆ, ಆ ರೇಟಲ್ಲಿ ನಾವು tractor ಬುಕ್ಕಿಂಗ್ ತಗೋತಾ ಇದ್ದೇವೆ. ಸೊ 22ನೇ ತಾರೀಕು ನಂತರ ಕಸ್ಟಮರ್ಗೆ ನಾವು ಡೆಲಿವರಿ ಅವೈಲೇಬಲ್ ಮಾಡಿಸ್ತಾ ಇದ್ದೇವೆ.
ಇದು ಕಾಸ್ಟ್ ಎಷ್ಟು?
ಇದರ ಕಾಸ್ಟ್ ಬಂದ್ಬಿಟ್ಟು ಈಗ ಪ್ರೆಸೆಂಟ್ ನಾವು GST ಮಾಡಿದ್ವಿ. ಇದು ನಾವು ಕೊಟೇಶನ್ ಪ್ರೈಸ್ ಬಂದ್ಬಿಟ್ಟು ಈ tractor 5.5 ಲಕ್ಷ ಇದೆ. ಸೊ ಆನ್ ರೋಡ್ ಅಂದರೆ ಕಡಿಮೆ ಮಾಡಿ ಒಂದು GSTದು ಬೆನಿಫಿಟು ಅಂತ ಡೀಲರ್ ಬೆನಿಫಿಟ್ ಎಲ್ಲ ಆ್ಯಡ್ ಮಾಡಿದ್ರೆ ಸೊ ಕಡಿಮೆ ಆಗುತ್ತೆ ಪ್ರೈಸ್.
ಮತ್ತು ಸರ್ವಿಸ್ ಹೆಂಗಿದೆ ಮತ್ತು ಇದುವರೆಗೆ ಎಲ್ಲೆಲ್ಲಿ ಕೊಟ್ಟಿದ್ದಾರೆ tractor?
ಸರ್ವಿಸ್ ಆಲ್ಮೋಸ್ಟ್ ಈಗ ನಾವು ಚಾಮರಾಜನಗರದಲ್ಲಿ ಕೊಟ್ಟಿದ್ದೇವೆ, ಹುಬ್ಬಳ್ಳಿಯಲ್ಲಿ ಕೊಟ್ಟಿದ್ದೇವೆ, ಎಲ್ಲ ಕಡೆ ಕೊಟ್ಟಿದ್ದೇವೆ. ಸರ್ವಿಸ್ ವಿಷಯದಲ್ಲಿ ಅಂದರೆ ನಾವು ಇಲ್ಲೇ ಹುಬ್ಬಳ್ಳಿಯಲ್ಲಿ ನಮ್ಮದು ಸ್ಪೇರ್ ಡೆಪೋ ಮಾಡಿದ್ದೇವೆ. ಮೊದಲು ಇದ್ದಿತ್ತಲ್ಲ, ಈಗ 2-3 ತಿಂಗಳಿಂದ ನಾವು ಸ್ಪೇರ್ ಡೆಪೋ ಏನಿದೆ ಆಲ್ಮೋಸ್ಟ್ ನಾವು ಹುಬ್ಬಳ್ಳಿಯಲ್ಲಿ ಗಾಮನಗಟ್ಟಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಮ್ಮದು product tractor depot, implement depot, ಆನಂತರ ಸ್ಪೇರ್ ಪಾರ್ಟ್ ಡೆಪೋನು ಹುಬ್ಬಳ್ಳಿಯಲ್ಲಿ ಇದೆ. ಅದರಿಂದ ಕಸ್ಟಮರ್ಗೆ ವಿದಿನ್ 24 to 48 ಅವರ್ಸಲ್ಲಿ ಸ್ಪೇರ್ ಅವೈಲಬಿಲಿಟಿನ ಮಾಡಿಸ್ತಾ ಇದ್ದೇವೆ ನಾವು ನಮ್ಮ ಕಡೆಯಿಂದ.
captain ಕಂಪನಿ ಎಲ್ಲಿದು ಮತ್ತು ಅದ್ರ ಮೂಲ ಏನಂತ?
captain ಕಂಪನಿ ಬಗ್ಗೆ ಹೇಳಬೇಕಾದ್ರೆ ಇದು ಕಂಪನಿ ಬಂದ್ಬಿಟ್ಟು ರಾಜ್ಕೋಟಲ್ಲಿ. ಸೊ ನಮ್ಮ ಫೌಂಡರ್ ಮತ್ತೆ MD ಆದಂಥ GT Patel ಮತ್ತೆ MT Patel ಅವರು ಈ mini tractor ಸೆಗ್ಮೆಂಟ್ ಅಲ್ಲಿ ಯಾಕೆ ಬರ್ಬೇಕಂತ ವಿಚಾರ ಮಾಡಿದ್ರು ಅಂದ್ರೆ, ಆ ಟೈಮಲ್ಲಿ ಏನಂದ್ರೆ ಲ್ಯಾಂಡ್ಗಳ ಈಗ ಪ್ರತಿಯೊಂದು ಲ್ಯಾಂಡ್ ಡಿವೈಡ್ ಆಗ್ತಾ ಇದೆ. 10 ಎಕರೆ ಇದ್ದದನ್ನ ಅಂತಂದ್ರೆ ಇದ್ರಿಂದ ಡಿವೈಡ್ ಆಗ್ತಾ ಇದೆ. 2 ಎಕರೆ 3 ಎಕರೆ ಲ್ಯಾಂಡ್ ಬರ್ತಾ ಇದೆ. ಎಂಪ್ಲಾಯ್ ಶಾರ್ಟೇಜ್ ಅಂದ್ರೆ ಇದು ಮ್ಯಾನ್ ಪವರ್ ಶಾರ್ಟೇಜ್ ಬರ್ತಾ ಇದೆ, ಲೇಬರ್ ಶಾರ್ಟೇಜ್ ಬರ್ತಾ ಇದೆ. ಆನಂತರ ಜನ ಈಗ ಮಾಡರ್ನೈಸ್ farming ಕಡೆ ಹೋಗ್ತಾ ಇದ್ದಾರೆ. ಅದರಿಂದ ನಾವು ಯಾಕೆ ಕ್ರಿಯೇಟಿವಿಟಿ ಮಾಡಬಾರ್ದು, ದೊಡ್ಡ tractor ಗಿಂತ mini tractor ಯಾಕೆ ಸೆಗ್ಮೆಂಟ್ ಅಲ್ಲಿ ಹೋಗಬಾರ್ದು ಅಂತ ಅವ್ರು ಅವಾಗಿಂದ ಸ್ಟಾರ್ಟ್ ಮಾಡಿದ್ರು. ಈಗ ಪ್ರೆಸೆಂಟ್ ನಮ್ದು captain tractor ಇದು ನೋಡ್ಬೇಕಾದ್ರೆ ಎಕ್ಸ್ಪೋರ್ಟ್ ಅಲ್ಲಿ ನಂಬರ್ 1 ಮಿನಿ ಸೆಗ್ಮೆಂಟ್ ಅಲ್ಲಿ captain ಇದೆ.
ಟೋಟಲ್ ಮತ್ತೆ 25 HP ಬಿಟ್ಟರೆ ಯಾವ್ಯಾವ ಇದಾವೆ tractor?
ನಮ್ಮ ಹತ್ರ 28 HP ಕೂಡ 2 ಸಿಲಿಂಡರ್ ಸಿಂಪ್ಸನ್ ಇಂಜಿನ್ ಬರುತ್ತೆ. ಆನಂತರ 28 HP ಕೂಡ 3 ಸಿಲಿಂಡರ್ ಮಿತ್ಸುಬಿಷಿ ಇಂಜಿನ್ ಅಲ್ಲಿ 28 HP ಬರುತ್ತೆ. ಮತ್ತೆ 3 ಸಿಲಿಂಡರ್ ಅಲ್ಲಿ 22 HP ಅಂತ ಬರುತ್ತೆ 3 ಸಿಲಿಂಡರ್ ಮಿತ್ಸುಬಿಷಿ ಇಂಜಿನ್ ಅಲ್ಲಿ. ಸೊ ಅದ್ರದ್ದು ಕೆಪಾಸಿಟಿ ಎಲ್ಲ ಹೈಡ್ರಾಲಿಕ್ ಲಿಫ್ಟ್ ಕೆಪಾಸಿಟಿ ಬಂದ್ಬಿಟ್ಟು 750ನೇ ಇದೆ ಎಲ್ಲರದು. ಸೊ ಯಾರಿಗೆ ಕಸ್ಟಮರ್ಗೆ tractor ಪರ್ಚೇಸ್ ಮಾಡೋದಾಗಲಿ ಅಥವಾ ಡೀಲರ್ಶಿಪ್ ಕಾಲ ಎನ್ಕ್ವೈರಿ ಮಾಡೋದಾಗಲಿ ಅಥವಾ ಎನಿ ಸಪೋರ್ಟ್ ಕಾಲ ಕಾಲ್ ಮಾಡೋದಾದ್ರೆ ನನ್ನ ನಂಬರ್ ಇದೆ 7043970408, ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.